ಓಂ ಭಯ್ಯ, ಓಂ ಭಯ್ಯ, ಓಂ ಗುಂಡಲಿ ಉಲ್ ನೋಡ್ಗ ಬಾಕ್ ಆಯ್ ಮಾಡ್ಗ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಇಲ್ಲಿ ನೋಡಪ್ಪಾಜಿ. ಚಿಕ್ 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 ಚಿಕ್. ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. Welcome back to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀರಿ. ನಾವು ಕೂಡ ಆರಾಮದೀವಿ. ಬರ್ರಿ, ಈ ವಿಡಿಯೋನ ಯಾವ ಥರ ಈ ವಿಡಿಯೋದೊಳಗೆ ಏನೆಲ್ಲ ಆಗ್ತದ, ಏನೆಲ್ಲ ಶೇರ್ ಮಾಡ್ತೀವಿ ಅಂತೇಳಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀರು ಬಂದಿದ್ದು ನೋಡ್ರಿ, ಕುಡಿಯೋ ನೀರು ಅದೆಲ್ಲನೂ ಕೂಡ ತುಂಬೋದಾಗೈತಿ. ಎಲ್ಲರದು ಊಟ ನಡ್ದೈತೆ ನೋಡ್ರಿ. ನಾನು ಊಟ ಮಾಡಿ ಓಂಬ ಏನೋ ತೊಗೊಂಬಂದು ಹೊರಗೆ ಕೂತಿ ನೋಡ್ರಿ. ಸ್ವಲ್ಪ ತಂಪು ಹುಟ್ಟಕತ್ತೈತಿ ನೋಡ್ರಿ. ಅದು ಹಿರಿಯ ಹಿರಿಯರು ಹೇಳ್ಕೊತ ಬಂದಾರ, ಜೂನ್ ಸಾತ್ ಅಂದ್ರೆ ಸ್ವಲ್ಪ ತಂಪು ಹುಟ್ಟತ್ತಂತೇಳಿ. ಸುಳ್ಳಲ್ಲಿ ನೋಡ್ರಿ ಅದು ಮಾತ. ಜೂನ್ ತಿಂಗಳು ಚಾಲು ಆಗೋದ್ರಾಗ ಸ್ವಲ್ಪ ಮಳೆ ಚಾಲು ಆಗೈತಿ, ತಂಪು ಕೂಡ ಹುಟ್ಟಕತ್ತೈತಿ. ಸೊ ನೀರೆಲ್ಲ ತುಂಬಿದಾದ್ಮ್ಯಾಗ ಈ ಕಡೆಲ್ಲ ಚೂರು ನಿಂತಾವ್ರಿ. ಸ್ವಲ್ಪ ಅರ್ಧಂಬರ್ಧ ಹುಡ್ಗಿವಿ ನೀರು ಉಳ್ದು ಏನೈತೆ ಮತ್ತು ಆಮೇಲೆ ನೀರು ಹುಡುಗ್ಬೇಕು ನೋಡ್ರಿ ಫ್ರೆಂಡ್ಸ. ಬಟ್ಟೆ ಗಿಟ್ಟಿ ಇವಾಗೇನ ಎರಡು ಒಂದೇ ಬಿಡ್ರಿ. ಸ್ವಲ್ಪ ಏನಾದ್ರೂ ನಾನು ಅರ್ಧಂಬರ್ಧ ಏನಾರ ಮಾತಾಡ್ತಿರ್ತೀನಿ ರೀ. ಪಕ್ಕ ಶಾಣೆನೂ ಅಲ್ಲ, ಪಕ್ಕ ಹುಚ್ಚುನೂ ಅಲ್ಲ. ಅದ್ರ ಮನೆ ಪೂರ್ತಿಗೆ ನಮ್ಮ ಬಾಳೆ ಬದುಕಿಗೆ ನಾವು ಹೊಂದ್ಕೊಂಡು ಜೀವನ ಮಾಡ್ಕೋತ ಹೊಂಟಿ ನೋಡ್ರಿ. ನಮ್ಮ ಪಿಲ್ಲು ನೋಡ್ರಿ ಈಗ ಶ್ರೀನ ತುಗಾಕತ್ತಾನ. ಹಾಯ್ ಮಾಡಪ್ಪಾಜಿ ಪಿಲ್ಲು, ಈ ಕಡೆ ನೋಡಿ ಮಾಡ್ಬೇಕಪ್ಪ. ಯಾಸಿ ತೂಗ್ಬೇಡ, ಬಡಿತದಲ್ಲಿ ಪಿಲ್ಲು. ಹೋಲ್ ಬಿಡು ಆಂಟಿ, ಅಕ್ಕ ತೂಗ್ತಾಳ, ನೀ ಸುಮ್ ಕುಂದ್ರು, ನಿನ್ಗೆ ಎದಕ್ಕೆ ಬೇಕಾಗಿತ್ತಿ? ಹೋಲ್ ಬಿಡು, ಸುಮ್ ಕುಂದ್ರು, ನೀ ಯಾಕೆ ತೂಗ್ತಾಳ? ಅಯ್ಯಯ್ಯೋ, ಅವ ಕಾಲಿಟ್ರು ಖುಷಿ ಪಡ್ತಾನ್ರಿ.
ಮಮ್ಮಿ
ಹಾಂ, ಮಾರಿ ಹರಿದ್ರೂ ಖುಷಿ ಪಡ್ತಾನ ನಮ್ಮ ಪಿಲ್ಲು.
ಹ್ಮ್ ಹಟ್ ಹಟ್ ಹಟ್.
ನಮ್ಮ ಓಂ ಬೈಯಾಗ ಜಾಸ್ತಿ ವಿಡಿಯೋದಾಗ ತೋರ್ಸಲ್ರಿ. ಅವನಿಗೆ ಮನಸ್ಸು ಸ್ವಲ್ಪ ಹುಷಾರು ತಪ್ಪದಂಗೆ ಆಗಿತ್ತಲ್ಲ, ಹಂಗಾಗಿ ಸರೋವರ ಅತ್ತೆ ಇರೋದು ಸ್ವಲ್ಪ ಜಾಸ್ತಿ ತೋರಿಸ್ಬೇಡ್ರಿ ಅಂತ ಹೇಳ್ಯಾರಂತ.
ಹ್ಮ್
ಹಾಗಾಗಿ ಅವರು ಅವ್ರ ಚಾನಲ್ದಾಗೂ ಹೆಚ್ಚಿಗೆ ತೋರಿಸಲ್ಲ, ನಾವು ನಮ್ಮ ಚಾನಲ್ದಾಗೂ ಹೆಚ್ಚಿಗೆ ತೋರ್ಸಲ್ಲಾಗಿವಿ.
ಹಟ್ ಮಮ್ಮಿ ಉದ್ರನ ಕೊಮನಿಲ್ಲ.
ಹೋಲ್ ಬಿಡು, ನಾವು ಹೊತ್ತೊಂದು ಕೂತೀನಿ ಇಲ್ಲ, ಅವನಿಗೆ ಗಾಸ್ ಗುಸ್ ಮಾಡ್ಬೇಡ್ರಿ ಸರಿ ಆ ಕಡೆ ಮಾತಾಡಪ್ಪು.
ಅಕ್ಕ ಹಾಯ್ ಮಾಡ.
ಹಾಯ್.
ಹ್ಮ್
ಮತ್ತೆ
ಇಲ್ಲಿ ನಮ್ಮ ಅಕ್ಕ ಶ್ರೀ ತೋಗತ್ತಾಳ. ಈಗ ಇಟ್ಟ ಕಲಿ ಮೊಬೈಲ್ ನೋಡ್ಕೊಂತಾಳ. ಬಿಸಿಲು ಭಾಳ ಐತಿ. ಇಲ್ಲಿ ನಮ್ಮ ಮಮ್ಮಿ ಕುಂತಾಳ.
ಏನಂತ
ಹ್ಮ್
ಒಳಗತ್ತ ಹೋಗಿ ಮಾಡಿ ಹೋಗಿ ಮತ್ತೆ ಚೆನ್ನಾಗಿ ಮಾತಾಡಿ ಹೋಗಿ ಮುಂದಕತ್ತ.
ಹ್ಮ್, ಬಾ. ನಮ್ಮ ಶಾರಮ್ಮ ಕಾಲು ತೆಚ್ಕೊಂಡು ಉಣ್ಣಕತ್ತಾಳ್ರಿ. ಟಮಾಟಿ ಚಟ್ನಿ ಖಾರ ತೈತ್ರಿ ಅಂತ ಹೇಳು.
ಹ್ಮ್.
ಮಾತಾಡ್ಬೇಕ.
ನಮ್ಮ ಶಾರಮ್ಮ ಕಾಳು ಚಾಚ್ಕೊಂಡು ಕುಂತಾಳಿ. ಟಮಾಟಿ ಕಾಯಿ ಹತ್ತೈತ್ರಿ.
ಖಾರ ಹತ್ತೈತ್ರಿ, ಚಂದ ಮಾತಾಡು.
ಸರ್ವಂಟಿ ಏನ್ ಮಾಡತ್ತ?
ಇವತ್ತ ನಾವು ಬಾಜಾರ್ಕ ನಂದು ಸಾಲಿ ಬ್ಯಾಗ್ ಅಂತ ತರಕ್ ಹೋಕ್ಕಿವಿ ಅಂತ ಹೇಳು.
ಇವತ್ತು ನಂದು ಸ ಬಾಜಾರ್ಗೆ ಸಾಲಿ ತಗೊಳಕ್ ಹೋದ್ ಬ್ಯಾಗ್ ಮತ್ತು ಲಂಚ್ ಬ್ಯಾಗ್ ತಗೊಳಕ್ ಹೋಗ್ತಾಳ್ರಿ.
ಲಂಚ್ ಬ್ಯಾಗು, ದಫ್ತಾರು, ಏನೇನ್ ಬೇಕು ಇವತ್ತು ನಿನಗ?
ನನಗೆ ಲೈಟಿಂಗ್ ಬೂಟ, ಲಂಚ್ ಬ್ಯಾಗ, ಬಾಟಲ್, ಶಾರ್ಪ್ನರು, ಪೆನ್ನು ಮತ್ತು ಬ್ಯಾಗು.
ಹ್ಮ್ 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 ಅವೆಲ್ಲ ನೆನಪು ಮಾಡ್ಬೇಕು ಬಜಾರ್ದಾಗ.
ಹ್ಞೂ
ಇಲ್ಲಿ ಯಾವ ಬಜಾರ್ದಾಗ ಸಿಗ್ತಾವ ಅವೆಲ್ಲ?
ನನಗೆ ಗೊತ್ತಿಲ್ಲ.
ಮಮ್ಮಿ ಕೇಳಿ ಆ ಬಜಾರ್ಗೆ ಹೋಗುಮ, ಬಡ ಬಡ ತಯಾರಾಗ್ಬೇಕು. ಈಗ ಆಗಾವಾಗ ಮಾಡಬಾರ್ದಲ್ಲಿ. ಅಲ್ಲಿ ಅದು ಕೊಡ್ಸ್ ಇದು ಕೊಡ್ಸ್ ಅನ್ನಂಗಿಲ್ಲ.
ಹ್ಞೂ
ಹ್ಮ್
ಇಲ್ಲಿ ಚಲೋ ಐತ್ರಿ.
ಕಟ್ಕರ್ ಬಾರಿ ಸಣ್ಣ ಪುಟ್ಟ ಅವಾಗಿಟ್ಟು ಇವಾಗಿಟ್ಟು ಸಣ್ಣ ಸಣ್ಣ ಶಾಪಿಂಗ್ ಮಾಡೀವಿ. ಎಲ್ಲಾನು ಸೇರಿ ಒಂದು ವಿಡಿಯೋದೊಳಗೆ ಹಾಕಿದ್ರೆ ಆಯ್ತು ಅಂತೇಳಿ ನಾನು ನಿಮ್ಮ ಜೊತೆಗೆ ಇವಾಗ ವಿಡಿಯೋನ ಶೇರ್ ಮಾಡಕತ್ತೀನಿ ರೀ. ಟಾಪ್ಗಳು ತೊಗೊಂಡಿವಿ ನೋಡ್ರಿ ಫ್ರೆಂಡ್ಸ. ಮೊನ್ನೆ ಅಂಗಡಿಗೆ ಹೋಗಿದ್ವಿ, ವಿಡಿಯೋ ಹಾಕೀನಿ, ಬಟ್ ಅವತ್ತ ಒಳ್ಳೆ ಶೇರ್ ಮಾಡಕ್ ಆಗ್ಲಿಲ್ಲ ನನಗೆ, ಅದಕ್ಕಂತೇಳಿ ಇವಾಗ ಹಾಕಕತ್ತೀನಿ ನೋಡ್ರಿ. ಇದು ಒಂದು ಟಾಪ್ ತೊಗೊಂಡಿವಿ ನೋಡ್ರಿ, ಸಸ್ನ್ಯಾಗ ಮಸ್ತ್ ಅಂತಾರಲ್ಲ ಆ ಥರ ಇದ್ದಾಗ ನಾನು ತೊಗೊಂಡ್ಬಿಟ್ಟೆ. ಖುಷಿ ಆಯ್ತು ನನಗಂತ್ರನ. ಯಜಮಾನ್ರ ಜೊತೆಗೆ ಹೋಗಿರ್ತೀವಿ ನೋಡ್ರಿ, ಅವ್ರು ಕರ್ಕೊಂಡು ಹೋಗೋದೇ ಕಡಿಮೆ, ನೀವು ನೋಡಿರ್ತೀರಿ. ಗಡಿ ಬಿಡದಂಗನ ಆಗ್ತೈತಿ. ರೀಸೆಂಟಾಗಿ ಜಾಸ್ತಿ ಏನೋ ಅರ್ಬೆಗಳನ್ನ ತೊಗೊಂಡದಕ್ಕೂ ಕೂಡ ಆಗಿರ್ಲಿಲ್ಲ. ಇದು ಟಾಪ್ಗಳು ಹೆಂಗ್ ಅದಾವ, ಇದು ಟಾಪ್ ಹೆಂಗೈತಿ, ಡಬಲ್ ಎಕ್ಸೆಲ್ ರೀ. ಇದು ಫ್ರೀ ಸೈಜ್ ಐತಿ, ಕಾಲರ್ ನೆಕ್ ಚೆನ್ನಾಗಿ ಐತ್ ನೋಡ್ರಿ. ಇದು ಈ ಕಲರು ನನ್ನ ಹತ್ರ ವೈಟ್ ಲೆಗಿನ್ಸ್ ಐತಿ, ಬಟ್ ಆಕ್ಚುಲಿ ಇದು ಒಂದು ನಾನು ಟಾಪ ನನಗೋಸ್ಕರ ತಗೊಂಡೆ ನೋಡ್ರಿ. ನೋಡ್ರಿ ಸ್ವಲ್ಪ ಫ್ರೀ ಸೈಜ್ ಐತಿ, ಅಂದ್ರ ಮತ್ ನನಗೆ ಕಂಫರ್ಟಬಲ್ ಆಗಿ ಕುಂಡಿರ್ತೈತಿ. ಸ್ವಲ್ಪ ಓಕೆ ಓಕೆನೆ ಐತ್ರಿ ಫ್ರೆಂಡ್ಸ್ ಬಟ್ಟೆ. ಹಾಗಾಗಿ ನಾನು ಇದನ್ನ ತಗೊಂಡೆ ನೋಡ್ರಿ. ಕಾಲರ್ದು ನಂಗೆ ಭಾಳ ಇಷ್ಟ ಆಗ್ತದ. ಸೊ ಇದು ನೋಡ್ರಿ, ಇದು ಟಾಪ್, ಇದು ಇದು ಒಂದು ನಾ ತಗೊಂಡೆ ನೋಡ್ರಿ.
ಬ್ಯಾಗ್ ತಗೊಂಡ್ ಬ್ಯಾಗ್ ತಗೊಂಡ್ ಹೊಡ್ಯಾಕತ್ತಾನ.
ಏ ಪಿಲ್ಲು ಕೊಡು, ಮತ್ತ ತಮ್ಮಗ್ ಹೊಡ್ದಂತೀನಿ ಸ್ನೇಹ ನೋಡು.
ಬ್ಯಾಗ್ ತಗೊಂಡ್ ಹೊಡ್ಯಾಕತ್ತಾನ ನನಗ.
ಯಾರಿಗೆ ನೀ ಏನ್ರ ಮಾಡಿರ್ತಿ ಕರ್ಬಾರ್ಗಿತ್ಯ.
ಏ ಬಿಡ.
ಹುಡುಗರು ಇದು ಮನ್ಯಾಗ ಸ್ವಲ್ಪ ಡಿಸ್ಟರ್ಬ್ ಆಗುತ್ರಿ, ಅಡ್ಜಸ್ಟ್ ಮಾಡ್ಕೋರಿ.
ಮಮ್ಮಿ
ಇದೇನೈತ್ ನೋಡ್ರಿ, ಇದು ತಂಗಿ ತಗೊಂಡ ನೋಡ್ರಿ. ತಗೋ ಸ್ನೇಹ, ಅವನು ತಗೊಂಡ್ ಹೋಗೋರು
अगं मला ड्रेस घालायचा आहे.
ಹಾಕೊಳಕತ್ತಿ ಒಂದ್ ಹತ್ತು ನಿಮಿಷ ನಿಂದರು. ಇದು ನೋಡ್ರಿ, ಇದು ತಂಗಿದ್ರಿ ಫ್ರೆಂಡ್ಸ್ ಟಾಪ. ಇದು ಕಾಲರ್ ನೆಕ್ಕನೆ ಐತ್ರಿ.
ಆಡ್ ಇಲ್ಲೇ ಆಡ.
ಸೊ ಎಲ್ಲ ಕ್ವಾಲಿಟಿ ಸೇಮ್ ಅದಾವ್ರಿ, ಬಟ್ ಸೈಜ್ ಅಷ್ಟೇ ಸ್ವಲ್ಪ ಹೆಚ್ಚು ಕಡಿಮೆ ಅದಾವ. ಇದನ್ನು ಕೂಡ ಚೆನ್ನಾಗೈತ್ ನೋಡ್ರಿ, ಮಸ್ತ್ ಐತಿ, ಸೂಪರ್ ಆಗೈತ್ ನೋಡ್ರಿ. ಇದನ್ನು ತ್ರೀ ಫೋರ್ತ್ ಸ್ಲೀವ್ ಅದಾವ, ಈ ತರ ಐತ್ ನೋಡ್ರಿ. ಬಟನ್ ಕೊಟ್ರ ಒಂದು ಸ್ಲೀವ್ಗೆ, ಚೆನ್ನಾಗೈತಿ ಇದನ್ನು ಕೂಡ. ಇದು ಡಬಲ್ ಎಕ್ಸೆಲ್ ನೋಡ್ರಿ ಸೈಜ್. ಒಂದ್ ಸೈಜ್ ದೊಡ್ಡದೇ ತಗೊಂಡಳ್ರಿ, ಯಾಕಂದ್ರೆ ಸ್ವಲ್ಪ ಮಕ್ಕಳ ಜೊತೆಗೆ ಕಂಫರ್ಟಬಲ್ ಆಗ್ಬೇಕಲ್ಲ, ಸ್ವಲ್ಪ ಲೂಸ್ ಇದ್ರೆ ಚೆನ್ನಾಗಿರ್ತಂತೇಳಿ. ಅದಾದ್ಮ್ಯಾಗ ಮತ್ತ ಇದೊಂದು ಐತ್ ನೋಡ್ರಿ ಫ್ರೆಂಡ್ಸ.
ಇದೊಂದು ಟಾಪ್ ನೋಡ್ರಿ ತಂಗಿ ತಗೊಂಡಿದ್ದು. ಡಿಸೆಂಟ್ ಆಗಂತೂ ಕಾಣಿಸ್ತೈತಿ ಮತ್ತ ಚೆನ್ನಾಗೂ ಐತ್ರಿ. ಇದಕ್ಕೂ ತ್ರೀ ಫೋರ್ ಸ್ಲೀವ್ ಅದ ನೋಡ್ರಿ. ಇವು ಮೂರಕ್ಕೂ ರೇಟ್ ಎಷ್ಟಂದ್ರ ನೀವು ನಂಬ್ತೀರಿ ಇಲ್ಲ ಗೊತ್ತಿಲ್ಲ, ಎರಡ್ ನೂರ ಇಪ್ಪತ್ತು ರೂಪಾಯಿಗೆ ಒಂದ್ ನೋಡ್ರಿ. ಅಲ್ಲಿ ಏನಂತಂದ್ರ ಏನ ಅಂದೆಲ್ಲ ಮಮ್ಮಿ ಆಗಲೇ ಸವಾಲ್ ಅಂತ ಹಾ ಆ ಥರದ್ರೊಳಗ ಸೊ ಅರ್ಬಿಗಳು ಇದ್ದವು ರೀ ಅವತ್ತ. ಸೊ ಹಾಗಾಗಿ ನಮ್ಗೆ ಇದು ಕಮ್ಮಿ ಬೆಲೆಗೆ ಸಿಕ್ಕು ನೋಡ್ರಿ. ಕ್ವಾಲಿಟಿ ಅಂತೂ ಓಕೆ ರೀ, ಜಾಸ್ತಿ ಜಾಸ್ತಿ ಕ್ವಾಲಿಟಿನೂ ಅಂತಿಲ್ಲ ಮತ್ತು ಲೋ ಕ್ವಾಲಿಟಿ ಅಂತನೂ ಕೂಡ ಇಲ್ಲ. ಓಕೆ ಓಕೆ ನಾವು ಕೊಟ್ಟಿರುವಂಥ ಅಮೌಂಟಿನಕಿನ ಹೆಚ್ಚಿನ ಕ್ವಾಲಿಟಿ ಐತೆ ಅಂತ ಹೇಳ್ಬೋದು. ಎರಡು ನೂರ ಇಪ್ಪತ್ತು ರೂಪಾಯಿಗೆ ನೋಡ್ರಿ ಫ್ರೆಂಡ್ಸ್ ಇದು ಟಾಪ ಮೂರೂ ಎರಡು ಎರಡು ನೂರ ಇಪ್ಪತ್ತು ರೂಪಾಯಿ ರೀ. ಸೈಜ್ ಹೆಚ್ಚು ಕಮ್ಮಿ ಇದ್ರು ರೇಟ್ ಅಷ್ಟೇ. ಹಾಗಾಗಿ ಮೂರು ಟಾಪ್ ತೊಗೊಂಡೈತಿ ನೋಡ್ರಿ. ಮೊನ್ನೆ ನವಿಪೇಟೆಗೆ ಹೋದಾಗೂ ವಿಡಿಯೋ ಶೇರ್ ಮಾಡಿದ್ನಿ, ಅಲ್ಲಿನೂ ಕೂಡ ಒಂದು ಡ್ರೆಸ್ಸು ತೊಗೊಂಡ್ವಿ. ತಂಗಿಗೆ ಒಂದು ಕೊಡಿಸ್ಬೇಕಾಗಿತ್ತು ಅಂತೇಳಿ ತೊಗೊಂಡೇರಿ ನಾನು. ಆಕಿ ಇಷ್ಟ ಆಗುತ್ತಾ ಇಲ್ಲ ನೋಡ್ಬೇಕಂತೇಳಿ. ಇಷ್ಟ ಆಯ್ತು ನೋಡ್ರಿ ಫ್ರೆಂಡ್ಸ, ಚೆನ್ನಾಗೈತ್ರಿ ಇದು. ಈ ಥರದ್ದು ನನಗೂ ಇನ್ನೊಂದು ತಗೋಬೇಕಂತ ಅನ್ಸೈತಿ. ಯಾವಾಗಾರು ಹೋದ್ನಿ ಅಂದ್ರೆ ನಾನು ತಗೋತೀನಿ ರೀ ಫ್ರೆಂಡ್ಸ. ಚೆನ್ನಾಗೈತಿ ಇದು ಅಂತ್ರು. ಹೆಂಗೈತಿ ಹೇಳ್ರಿ, ನಾ ಚಾಯ್ಸ್ ಮಾಡಿದ್ ನೋಡ್ರಿ ತಂಗಿಗೆ. ನೇರ ನೇರ ಕಟ ಇದ್ರದ್ದು
ಏಯ್ ಏಯ್ ನಂಗ್ ಗೊತ್ತಿಲ್ಲ, ನೀ ತಗೊಂಡು
ನೇರ ಕಟ್ಟೆ ನೇರ ಕಟ್ಟೆ ಅಂತಾರಪ್ಪ ಇದು. ನನಗೆ ನಿಮ್ಮ ಕಮೆಂಟ್ ಮಾಡಿ ಹೇಳ್ರಿ, ನಂಗೆ ಅಷ್ಟು ಗೊತ್ತಾಗಂಗಿಲ್ಲ. ಬಟ್ ಕಲರ್ ಚಂದ ಇದು, ರೇಟ್ ಓಕೆ ಓಕೆ ಇದ್ರೆ ತೊಗೊಂಡ್ಬಿಡ್ತೀನಿ ನಾನು ಅಷ್ಟೇ. ಈ ಥರ ಐತೆ ನೋಡ್ರಿ ಟಾಪ್ ಇದು, ಚೆನ್ನಾಗೈತ್ರಿ. ಇದೆಲ್ಲ ಕುಂದನ್ ವರ್ಕಿಂದ ಐತಿ, ಚೆನ್ನಾಗೈತಿ
ಚಲೋ ಅಂದಾಳ ಇದನ್ನ ಚಂದ ಕುಂತೈತಿ.
ಇದು. ಅದಕ್ಕೆ ಪ್ಯಾಂಟ್ ನೋಡ್ರಿ,
ನೋಡಂಗ್ ಬಿಗಿತೈತನ ಇದು.
ಪ್ಯೂರ್ ಕಾಟನ್ ಅಂತಾರಲ್ಲ ಆ ಥರ ಅಲ್ರಿ ಇದು, ಸ್ವಲ್ಪ ಮಿಕ್ಸ್ ಐತಿ, ಬಟ್ ಉಡಕ ಪರವಾಗಿಲ್ಲ.
ಹಾಕಿ ಮಾಡ್ತದೆ. ರೇಟ್ ನೀರ್ತೀನಿ ಇದು ಪಚ್ಚೀಸ್ ರೂಪಾಯಿ. ಹ್ಞೂ, ಹೆಂಗಾರ ಬಚ್ಚ ಏನಿಲ್ಲ ನೋಡಿ.
ಡೈಲಿ ವೇರ್ಗೆ ಅದು ಹಿಂಗೆ ಸಣ್ಣ ಪುಟ್ಟ ಕೆಲಿಗರು ಹೊಂಟ್ರು ಈ ಥರ
ಕುಂದ್ ಕುಂದ್ರಲೇನು?
ಯೂಸ್ ಮಾಡ್ಬೋದು ನೋಡ್ರಿ. ಅರ್ಬಿ ಸೊಸ್ನೆ ಮಸ್ ಅಂತಾರಲ್ಲ, ಇದು ತ್ರೀ ಫಿಫ್ಟಿ ನೋಡ್ರಿ, ಮುನ್ನೂರ ಐವತ್ತು ರೂಪಾಯಿಗ ಟಾಪು ಮತ್ತೆ ಪ್ಯಾಂಟ್.
ಹ್ಞೂ.
ಚೆನ್ನಾಗಿ ಅನ್ಸತ್ರಿ ಇದು, ಕಂಫರ್ಟಬಲ್ ಆಗಿ. ಜಾಸ್ತಿ ದಪ್ಪ ಇದ್ರೂ ಇದ್ರೊಳಗೆ ಹೈಲೈಟ್ ಅಂತ ಅನ್ಸಂಗಿಲ್ಲ. ಇವಾಗ ಹೊಟ್ಟೆ ಅದು ನಮ್ಮ ಥರ ದಪ್ಪ ಇದ್ದವ್ರಿಗೆ ಈ ಥರ ಡ್ರೆಸ್ಗಳು ಚಂದ ಕುಂದ್ರ ಕುಂದಿರ್ತಾವ ನೋಡ್ರಿ, ಚೆನ್ನಾಗಿ ಅನಿಸ್ತಾವು. ಮತ್ತು ಇದಕ್ಕೆ ಹಿಂದ ಇದನ್ನೇ ಐತ್ರಿ, ಸ್ವಲ್ಪ ಲೂಸ್ ಆದ್ರೂ ಕಟ್ಕೊಂಡ್ರ ಕರೆಕ್ಟಾಗಿ ಕುಂದಿರ್ತೈತಿ ನೋಡ್ರಿ. ಎಲ್ಲ ಸೇರಿ ಒಂದ್ ವಿಡಿಯೋದೊಳಗ ಶೇರ್ ಮಾಡಾಕತ್ತೀನಿ ನಾನು. ಅದಾದ್ಮ್ಯಾಗ ಸೃಷ್ಟಿ ಡ್ರೆಸ್ ತೋರ್ಸಿನಲ್ಲ, ತೋರ್ಸಿಲ್ಲ ನೋಡ್ಬಿಡ್ರಿ, ನನ್ಗೆ ನೆನಪ ಇಲ್ಲ ಫ್ರೆಂಡ್ಸ್ ಆಕಿಂದು ಡ್ರೆಸ್ ಶೇರ್ ಮಾಡಿನೇ ಇಲ್ಲ ವಿಡಿಯೋದೊಳಗ ಅಂತ ಹೇಳಿ.
ಹಾಕಿದ್ರು ಮತ್ತೊಂದ್ಸರಿ ನೋಡ್ಕೊಂಡ್ ಬಿಡ್ರಿ ನೀವು. ಇದು ಸೃಷ್ಟಿ ಕೊಡ್ಸಿದ ಡ್ರೆಸ್ ನೋಡ್ರಿ.
ಅದ ಅಂಗಡಿಯಾಗ ನೀರು
ಹ್ಮ್ ಅಲ್ಲೇ ಚೆನ್ನಾಗೈತ್ರಿ. ಅರಿಬಿ ಅಂತ್ರುನು ಸ್ಮೂತ್ ಆಗಿ ಮಸ್ತ್ ಕಂಫರ್ಟಬಲ್ ಅಂತ ಅನಿಸ್ತೈತಿ. ಇದ್ರದ್ ರೇಟ ಒಂಬೈನೂರು ರೂಪಾಯಿ ರೀ. ಅಲ್ಲೇ ಐತಿ ನೋಡ್ರಿ ಇದು.
ಕುಂಬಾರ್ದ. ಹಾ, ಕುಂಬೇಡ.
ನೈನ್ ಹಂಡ್ರೆಡ್ ರೂಪಾಯಿ ನೋಡ್ರಿ ಇದು.
ಹಾಯ್, ಬರ್ತೀನಕತ್ತ
ಓ ಬೇಡ.
ಜೊತೆಗೆ
ನಿಪ್ಪಲ್ ನಿಪ್ಪಲ್.
ಇದು ನಮ್ಮ ಓಂ ಬೈ ಅಂದ್ರೆ ಡ್ರೆಸ್ ರೀ ಇದು.
ಸರಿ ಸರಿ ಸರಿ. ಏ ನೀನು ತಳದ ಬಾ, ತಯಾರವ ನೀನು ಮಾರಿ ಪರಿ ವರ್ಷ ಬಾ ಮತ್ತೆ ಬಾ.
ತೋರಿಸ್ತೀನಿ ನಿಮ್ಗ ನೋಡ್ರಿ. ಇದು ನಮ್ಮ ಓಂ ಬೈ ಅಂದ ಡ್ರೆಸ್ ರೀ ಇದು.
ಓ
ಫುಲ್ ಗುಂಡ್ ಗುಂಡ್ಕ ಬೆಳ್ಳಗದಾನಲ್ರಿ, ಅವನಿಗೆ ಚೆನ್ನಾಗಿ ಕಾಣಿಸ್ತದ ಅಂತ ಹೇಳಿ ಇದು ನಮ್ಮ ಓಂ ಬೈಯಕ್ಕೆ ತಗೊಂಡಿರುವಂತ ಡ್ರೆಸ್ ನೋಡ್ರಿ.
ಆಂಟಿ ಈಗ
ಇದು ತಂಗಿ ತಗೊಂಡಾಳ್ರಿ ಲೆಗ್ಗಿನ್ಸ ಪಿಂಕ್ ಕಲರ್. ಏನಾಗ ಏನ್ ಟಾಪ್ ತೋರ್ಸಿದ್ನಲ್ಲ ಆ ಟಾಪಿಗೆ ಮ್ಯಾಚ್ ಆಗ್ತದ ಅಂತೇಳಿ
ಮಮ್ಮಿ ಓಯ್ ಹಾಯ್ ಈಗ
ನೀ ಏನಾರ ಮಾಡು, ತಯಾರಾಗ ಮಾರಿಗಿರ್ ತಕೊಂಬ.
ತಗೊಂಡಾಳ ನೋಡ್ರಿ.
ಯಾಕ
ಈ ಟಾಪಿಗೆ ಮ್ಯಾಚ್ ಆಗುವಂತ ಲೆಗ್ಗಿನ್ಸ್ ನೋಡ್ರಿ.
ಯಾವ ನೀರು ಕತ್ತಗಲ್ಲ ಕೊಡಿ.
ಇದ್ ನೋಡ್ರಿ, ಇದ್ ನಮ್ಮ ಶ್ರೀದ್. ಇದು ಶ್ರೀದ್ ಅರ್ಬಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಅರಿಬಿನೂ ಕೂಡ ಮಸ್ತ್ ಅದಾವ ನೋಡ್ರಿ. ಇದಕ್ಕ ಎರಡ್ ನೂರ ಎಂಬತ್ತು ರೂಪಾಯಿ ರೀ ಫ್ರೆಂಡ್ಸ. ಕ್ವಾಲಿಟಿ ಅಂತೂ ಚೆನ್ನಾಗಿದಾವ್ರಿ. ಮಕ್ಳಿಗೆ ಕಂಫರ್ಟಬಲ್ ಅಂತ ಅನಸ್ತೈತಿ ಮತ್ ಕ್ಯೂಟ್ ಕಾಣಿಸ್ತಾರ ಅವ್ರು ಈ ತರದ್ದು. ಇನ್ ಏರು ಶರ್ಟ ಮತ್ತ ಅಂತವ್ ಇಂಥ ಫುಲ್ ಜಗ್ಬಗ ಅನ್ನೋ ಅರ್ಬಿ ಹಾಕ್ತಿವಿ ನೋಡ್ರಿ. ಸ್ವಲ್ಪ ದೊಡ್ಡವರಾಗಿರ್ಬೇಕು ಅವ್ರ. ಇವೆಲ್ಲ ಸಣ್ಣ ಹುಡುಗರು ಅದಾವ ನೋಡ್ರಿ. ಇಂಥ ಅರ್ಬಿಗಳನ್ನೇ ಚಂದ ಕಾಣಿಸ್ತಾವ ಅವ್ರಿಗೆ ಜಾಸ್ತಿ. ಅವ್ರಿಗೂ ಕಂಫರ್ಟಬಲ್ ಅನ್ನಿಸ್ತಾವು, ಮೇನ ನಮಗೂ ಕಿರಿಕಿರಿ ಅಂತ ಅನ್ಸಂಗಿಲ್ಲ. ಸೊ ಹಾಗಾಗಿ ಈ ತರ ಇದು ನಮ್ಮ ಸ್ತ್ರೀಗ್ ನೋಡ್ರಿ, ಅವ್ನ ಅವ್ನಿಗೆ ಕಲರ್ ಕಾಂಬಿನೇಷನ್ ಇದು ಹೋಗ್ತದ ನೋಡ್ರಿ ಫ್ರೆಂಡ್ಸ್. ಹಿಂಗಾಗಿ ಇದು ಚಡ್ಡಿ ರೀ, ಚಂದ ಅದಾವ ಅರಿಬಿ ಮೆತ್ತಗ. ಇದು ಏನೈತಿ ಸೀರೆ ರೀ ಫ್ರೆಂಡ್ಸ್. ಇದು ಮೊನ್ನೆ ಯಜಮಾನ್ರ ಮಾಲಕರು ಮನೆ ಫಂಕ್ಷನ್ಗೆ ಹೋಗಿದ್ದಿರಿ ಅವ್ರು ಬೀಗರ ಊರಿಗೆ. ಆವಾಗ ಇನ್ನ ಮದ್ವೆ ಮುಂದೆ ಐತಂತ. ಸೊ ಅಡ್ವಾನ್ಸ್ ಆಗಿ ಯಜಮಾನ್ರಿಗೂ ಬಟ್ಟೆ ಮಾಡಿ ಕಳ್ಸ್ಯಾರಿ. ನನಗೂ ಸೀರೆ ತುಂಬ ಏರಿ ಮಾಡಿ ಕಟ್ ಕಳ್ಸ್ಯಾರ ನೋಡ್ರಿ ಯಜಮಾನ್ರಿ. ಪ್ಯಾಂಟು ಶರ್ಟ್ ಟವಲ್ ಟೋಪಿ, ನಮ್ಗೆ ಈ ಥರ ಸೀರೆ ನೋಡ್ರಿ. ನಾ ಇದು ವೇರ್ ಮಾಡ್ದೆ ತೋರಿಸ್ತೀನಂತ. ಎಲ್ಲಾನು ಉಟ್ಕೋತೀನಿ, ಜಂಪರ್ ಹೊಲ್ಕೋಬೇಕಂತೇನಿ ಒಂದು ಉಟ್ಕೊಳೋದಾಗಲ್ಲ. ಮನ್ಯಾಗ ಬರೇ ದಿನ ಇದೇ ಮಾಡೋದಾಗತ್ತೆ ನೋಡ್ರಿ.
ಅಕ್ಕ ನನಗೂ ಬಾಕ
ನೈಟಿ ಹಾಕೊಳೋದು ಕುಂಡ್ರೋದು.
ಹೆಂಗ ಒಂದು
ಹಂಗಾಗಿ ನೋಡಿದ್ರಲ್ಲ, ಸಿಂಪಲ್ ಆಗಿರುವಂತ ಶಾಪಿಂಗ್ ವಿಡಿಯೋನ ಈ ಒಂದು ವಿಡಿಯೋದಾಗ ನಾನು ಶೇರ್ ಮಾಡ್ಕೊಂಡಿನಿ.
ಎಣ್ಣೆ ಹಚ್ಚಲೇ ಅಷ್ಟೇ ಬಚ್ಕೋತಿ.
ಅಷ್ಟೇ ಬಾಜ್ಕೊತ
ಹೆಂಗ ಅನ್ಸತೈತಿ ಕಮೆಂಟ್ ಮಾಡಿ ಹೇಳ್ರಿ.
ಬಚ್ಕೊ, ಏನ್ರ ಬಚ್ಕೊಂಬಿಡು, ತುರ್ಬೆ ಬಲ್ ಹಾಕೊಂಬಿಡು.
ಇದು ಒಂದು ಓ
ಮಮ್ಮಿ ಕಾಪು
ಶಾರ್ಟ್ ವಿಡಿಯೋ ಥರ ಅಂತ ಕೇಸಿ ಅಂತ ಅನ್ಸೈತೆ ನೋಡ್ರಿ. ಹೆಂಗೆ ಅನ್ಸಿದ್ವು ಅರಬಿಗಳು ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ. ನನಗೂ ಏನೋ ಜಾಸ್ತಿ ಗೊತ್ತಾಗಲ್ರಿ, ನಾವು ಶಾಪಿಂಗ ಭಾಳ ಮಾಡಕ್ಕೆ ಹೋಗಲ್ಲ, ನಮ್ಮ ಯಜಮಾನ್ರು ಕರ್ಕೊಂಡು ಹೋಗಕ್ಕೆ ಹೋಗಲ್ಲ, ನಮ್ಮವ್ವ ನಮ್ಮ ತಂಗಿ ಎಲ್ಲ ಬೈತಾರ ನಿಂಗೇನೋ ಗೊತ್ತಾಗಲ್ಲ ಅಂತೇಳಿ. ಪರವಾಗಿಲ್ಲ, ಮನೆ ಬಾಳೆ ಪೂರ್ತಕ ಮಾಡ್ಕೊಂಡು ಹೋಗ್ತೀವಿ ಅಟ್ಟೆ ಸಾಕು. ಜಾಸ್ತಿ ಶಾಣ್ಯರಾಗಿ ಎಲ್ಲಿ ಹೋಗ್ಬೇಕಾಗೈತ್ರಿ, ಹೌದಿಲ್ರಿ? ನಮ್ಮ ಮನೆ ಪೂರ್ತಕ ನಮ್ಮ ಬಾಳೆ ಪೂರ್ತಕ ನಾವು ಹುಷಾರಿಂದ ಮಾಡ್ಕೊಂಡು ಹೋಗ್ತೀವಿ ಸಾಕು.
ಇವತ್ತೊಂದಿನ ಹೋಗಿ ಬಂದ್ಬಿಡ್ತೀರಿ ಸಿದ್ದಾರಾಮ, ಮತ್ತೆ ಯಾವಾಗ ಬರ್ತೀರಿ?
ಜಾಸ್ತಿ ಹುಷಾರ್ತನ ತೋರಿಸಿ ಏನು ಮಾಡೋದೈತಿ ಅದಕ್ಕಂತೇಳಿ ಪರವಾಗಿಲ್ಲ. ಮತ್ತು
ಭಾಳ ಬೇಸರ ಆಗುತ್ತಲ್ಲ ದಿವಸಲಾಗ ಈಗ.
ಇಷ್ಟು ಅಂತೂ ಮೊದ್ಲಿನ್ಕಿನ್ನ ಇವಾಗ ಬೆಟರ್ ರೀ.
ಹೆಂಗಾರ ಬಾಚ್ಕೊಂಡ್ ನಡ್ದ್ ಬಿಡ್ರಿ.
ಯಾಕಂದ್ರೆ ಹೊರಗಡೆ ನಾಲ್ಕು ಮಂದಿ ಜೊತೆಗೆ ಹೋದ್ರೆ ನಾಲ್ಕು ಥರದ ನಾಲೆಜ್ ಸಿಗ್ತೈತಿ.
ಸುಮ್ಮ ಕಡೆ ತುರುಪ್ ಕಟ್ಕೊಂಡ್ರೆ ನಡಿತೈತಿ.
ಮನ್ಯಾಗ ಕುಂದಿರ್ತೀವಿ, ಈಗ ಅಲ್ಲಿ ಇಲ್ಲಿ ಚಾಟು ಚೂರು ಎಲ್ಲಿಗಾರ ಹೊಂಟಿವ್ರಿ.
ಹ್ಮ್ ಕೂದಲ ಬಿಟ್ಕೊಂತೀವಿ, ಸೀಗ್ರ ಸೀಗ್ರ ಆಗುತ್ತ, ಏರ್ ಕಟ್ಕೊಂಡ್ಬಿಟ್ಟಿರ್ತಾರೆ.
ಮೊದಲು ಅದನ್ನು ಕೂಡ ಹೋಗ್ತಾ ಇರಲಿಲ್ಲ. ಇವಾಗ ಇವಾಗ ಮತ್ತೆ ಪ್ರಪಂಚ ಏನೈತೆ ಅಂತ ಕೇಸ್ ನಾನು ನೋಡಕತ್ತೀನಿ.
ಇದು
ನನ್ನ ಚಾನಲ್ದ ಮುಖಾಂತರ ನೀವು ಇಡೀ ಪ್ರಪಂಚನೇ ನನ್ನ ನೋಡ್ತೀರಿ.
ಬೂಟ್ ಹಾಕೊಂಡಿದ್ದ ನಾನು.
ಆದ್ರೆ ನನಗೆ ಮನೆ ಅಷ್ಟೇ ಪ್ರಪಂಚ, ಮಕ್ಕಳು ಇದಿಷ್ಟೇ ನೋಡ್ರಿ ಯೂಟ್ಯೂಬ್ ಚಾನಲ. ಹಾಗಾಗಿ ಏನು ಸ್ವಲ್ಪ ತಿಳಿಯಂಗಿಲ್ಲ, ಪರವಾಗಿಲ್ಲ. ಮತ್ತೆಲ್ಲರೂ ಎಲ್ಲನೂ ಕಲ್ತುಕೊಂಡು ಎಲ್ಲನೂ ತಿಳ್ಕೊಂಡೇ ಬಂದಿರಂಗಿಲ್ಲ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಹೆಂಗೆ ಹೆಂಗೆ ನಾವು ಹೊರಗಡೆ ಹೋಗ್ತೀವಿ, ನಾವು ಹೆಂಗೆ ಹೆಂಗೆ ಖರೀದಿ ಮಾಡ್ತೀವಿ, ಅದ್ರ ದುಡ್ಡು ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಎಲ್ಲ ಥರದಿಂದ ನಾಲೆಜ್ ನಮಗೂ ಕೂಡ ಸಿಗ್ತೈತಿ ಅಂತ ಹೇಳ್ತಾ ಈ ವಿಡಿಯೋನ ಸಿಂಪಲ್ ಆಗಿ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಇನ್ನೊಂದು ಹೊಸ ಚಾನಲ್ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಎಣ್ಣೆ ಹಚ್ಚಿದ್ರ ಸಾಪಕ್ಕಿದ್ರು.